ಎಲ್ರಿಗೂ ನಮಸ್ಕಾರ ಸರ್. shimha guhe ಚಿತ್ರ ಶುರುವಾದಾಗ ಆ್ಯಕ್ಚುಲಿ ಮ್ಯೂಸಿಕ್ ಡೈರೆಕ್ಟರ್ ನಾನಿರಲಿಲ್ಲ. ಸೊ ಈ ಹಿಂದೆ ಎರಡು ಚಿತ್ರ ಸಮರ್ಥ ಮತ್ತು ತಾಜಾ ಅಂತ ಒಂದು ಸಿನಿಮಾ ಮಾಡಿದರು, ಆಗಲೂ ಅದಕ್ಕೂ ನಾನಿರಲಿಲ್ಲ. ಆಮೇಲೆ ಸಮರ್ಥ ಅರ್ಧ ಆದಮೇಲೆ ಬಂದು ನೀವು <laughs> ರೀ ರೆಕಾರ್ಡಿಂಗ್ ಮಾಡ್ಬೇಕಂದ್ರು, ಓಕೆ ಸರ್ ಮಾಡೋಣ ಆಯಿತು. ತಾಜಾನೂ ಅಷ್ಟೇ, ಅರ್ಧ ಆದಮೇಲೆ ಬಂದು ರೀ ರೆಕಾರ್ಡಿಂಗ್ ಮಾಡ್ಬೇಕಂದ್ರು, ಆಯಿತು ಸರ್ ಮಾಡೋಣ. ಈ ಸಿನಿಮಾದಲ್ಲೂ ರೀ ರೆಕಾರ್ಡಿಂಗ್ ಬಂದಿದ್ರ ಸರ್ ಅಂದೆ, ಇಲ್ಲ ಸರ್ ಈ ಸರಿ ಈ ಸಿನಿಮಾ ಪೂರ್ಣ ಪ್ರಮಾಣ ನೀವೇ, ಸಾಂಗ್ಸು ರೀ ರೆಕಾರ್ಡಿಂಗ್ ಎರಡೂ ನೀವೇ ಮಾಡಿ ಅಂದರು. ಸರಿ ಸರ್, thank you. ನಮ್ಮ ರವಿ ಸರ್ಗೆ ಮತ್ತು ನಮ್ಮ ಕೃಷ್ಣ ಸರ್ಗೆ ಮತ್ತು ನಮ್ಮ ಗೋವಿಂದರಾಜ್ ಸರ್ಗೆ thanks ಹೇಳ್ತೀನಿ, ಯಾಕೆ ಇದೊಂದು ಅವಕಾಶ ಮಾಡಿಕೊಟ್ಟು. ಸಾಂಗ್ ಕಂಪೋಸಿಂಗ್ ಎಲ್ಲ ಆಯಿತು. ಮೂರು ಸಾಂಗ್, ನಾಲ್ಕು ಸಾಂಗ್ ಇತ್ತು ಆ್ಯಕ್ಚುಲಿ. ನಾಲ್ಕು ಸಾಂಗಲ್ಲಿ ಒಂದು ಸಾಂಗ್ ಕಟ್ ಮಾಡಿಬಿಟ್ರು, ಇನ್ನು ಮೂರು ಸಾಂಗು, ಮೂರು ಸಾಂಗಲ್ಲಿ ಕಂಪೋಸಿಂಗ್ ಎಲ್ಲ ಆಯಿತು. ಸರ್ ಇದು ಯಾರ ಕೈಲಿ ಆಡ್ಸೋಣ ಅಂತ ಬಂದು ಸರ್, ಸರ್ ಒಂದು ಯಾರಾದರೂ ಸರಿ ಸರ್, ಈಗ ಹೊಸಬರು ಹಾಡ್ತಾ ಇದ್ದಾರೆ ತುಂಬ, ಇಲ್ಲಾಂದರೆ ನೀವು ಪೇಮೆಂಟ್ ಕೊಟ್ಟರೆ ಶಂಕರ್ ಮೋದನ್ ಕೈಲಿ ಆಡ್ಸೋಣ ಸರ್ ಅಂತ ಅಂದೆ. ಸರ್ ನೀವು ಒಂದ್ಸಲಿ ಹಾಡಿ ಸರ್ ಅಂದರು. ಸೊ ನಾನು ಹಾಡಿದೆ, ಸರ್ ಇದೇ ಚೆನ್ನಾಗಿದೆ ನೀವೇ ಹಾಡ್ಬಿಡಿ ಸರ್ ಅಂದರು. ಹಾಗೆ ಇನ್ನೊಂದು ಸಾಂಗು ಅದರವೋ ಚುಂಬನವೋ ಅಂತ ಒಂದು ಸಾಂಗು, ಸರ್ ಇದನ್ನು ಯಾರ ಕೈಲಿ ಬರ್ಸೋಣ ಸರ್ ಅಂತ ಅಂದರು. ಸರ್ ಇದ್ದಾರೆ ಸರ್, ನಮ್ಮ ಫಸ್ಟ್ ಸಾಂಗು ನಮ್ಮ ಶಿವನಂಜೇಗೌಡರು ಬರೆದಿದ್ರು, ಭೂಮಿ ತಿರುಗುವುದು ಅಂತ. ಸರ್ ಮೇಲೆ ಬರೋಕ್ಕೆ ಬ ಅದಾದ್ಮೇಲೆ ಕರೆದು ಮಾತಾಡ್ಸಿ ಸರ್. ಅದಾದಮೇಲೆ ಆ ಒಂದು ಒಂದು ಸಾಂಗ್ ಅವ್ರು ಬರ್ದಿದ್ರು, ಇನ್ನೊಂದು ಸಾಂಗ್ ಯಾರ ಕೈಲಿ ಬರ್ಸೋಣ ಸರ್, ಇದಾರೆ ಬರ್ಸಿ ಸರ್, ಯಾರೋ ಹೊಸಬ್ರಿಗೆ ಬರ್ಸಿ ಅಥವಾ ನಾಗರ ಪ್ರಸಾದ್ ಇದ್ದಾರೆ ಎಷ್ಟೊಂದು. ಏನು ಫಸ್ಟಲ್ಲೇ ನಾವು ಕಂಪೋಸ್ ಮಾಡುವಾಗಲೇ ಅದರವೋ ಚುಂಬನವೋ ಅಂತ ಮಾಡಿದ್ದು, ಇದ್ಯಾರು ಸರ್ ಬರ್ದಿದ್ದು ಅಂದ್ರು. ಸರ್ ನಾನೇ ಬರ್ ನೀವೇ ಬರ್ದ್ಬಿಡಿ ಸರ್ ಅಂದ್ರೆ ಅದನ್ನು. ಸರಿ ಸರ್ ಆಯಿತು ನಾನೇ ಬರ್ದ್ಬಿಡ್ತೀನಿ ಅಂದ್ಬಿಟ್ಟು ಆ ಸಾಂಗ್ ನಾನೇ ಬರೆದು ಎರಡು ಹಾಡು ನಾನು ಹಾಡಿದ್ದೀನಿ. ಆ ಒಂದು ಹಾಡು ಶ್ವೇತಾ ದೇವನಹಳ್ಳಿ ಅಂತ ಹುಡುಗಿ ಒಂದು ಕ್ಲಬ್ ಸಾಂಗ್ ಬರುತ್ತೆ, ಅದನ್ನು ಅವ್ರ ಕೈಲಿ ಹಾಡಿಸಿದ್ವಿ. ಸೊ ಸಾಂಗು ನೀವು ನೋಡಿದಿರಿ, ನನಗೂ ತುಂಬ ಖುಷಿ ಆಯಿತು ಆ್ಯಕ್ಚುಲಿ ವಿಡಿಯೋ ನೋಡಿ, ತುಂಬ ಚೆನ್ನಾಗಿ ಮಾಡಿದಿರ ಸರ್, ತುಂಬ ಚೆನ್ನಾಗಿದೆ. ಮಹೇಂದ್ರನ್ ಸರ್ಗೆ, ಅವ್ರಿಗೆ, ನಮ್ಮ ಡ್ಯಾನ್ಸ್ ಮಾಸ್ಟರ್ಗೆ ಎಲ್ರಿಗೂ ನಾನು ಅಭಿನಂದನೆ ಹೇಳ್ತೀನಿ. ಹಾಗೂ ಈ ಪಿಕ್ಚರ್ಗೆ ನನಗೆ ಪೂರ್ಣ ಪ್ರಮಾಣದಲ್ಲಿ ಸಂಗೀತ ನಿರ್ದೇಶಕನಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿದ್ದಕ್ಕೆ thank you sir, ಹಾಗೆ ಮಾಡಿಕೊಟ್ಟಿದ್ದಕ್ಕೆ thank you very much, thank you sir. ಖಂಡಿತ ಸರ್, ಖಂಡಿತ sir, thank you sir, thank you.